ಶುರು ಮಾಡೋದು.
ಹಾಂ ಸರ್.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯವರು 35 ವರ್ಷಕ್ಕಿಂತ ಹೆಚ್ಚು ಹೋರಾಟವನ್ನು ಮಾಡಿದ ಮೇಲೆ 101 ಜಾತಿಗಳಿಗೂ ಕೂಡ ಅವರವರ ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಸರ್ಕಾರ ತೀರ್ಮಾನ ಮಾಡಿದೆ. ಹೋರಾಟ ಮಾಡಿದಂಥ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 101 ಜಾತಿಯಲ್ಲಿ ಕೂಡ ಆ ಜನಸಂಖ್ಯೆ ಆಧಾರದ ಮೇಲೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ದಿನ ಸದನದಲ್ಲಿ ಹೇಳೋವರೆಗೂ ಕೂಡ ನಾನು ಅದನ್ನು ವಿವರವಾಗಿ ಹೇಳೋಕ್ಕಾಗಲ್ಲ. ಒಟ್ಟಾರೆ ಎಲ್ಲರಿಗೂ ಸಂತಸ ತರುವಂಥದ್ದಾಗಿದೆ, ಸಂತೋಷ ಆಗಿದೆ. ನಾವೆಲ್ಲ ಇದೇ ರೀತಿ ಒಟ್ಟಾಗಿದ್ದು ಹಂಚಿಕೊಂಡು ಬಾಳಿ ಬದುಕಬೇಕಾಗ್ತದೆ. ಗಾಂಧೀಜಿಯವರ ಕನಸು ನನಸಾಗಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಉಪಜಾತಿಗೂ ಕೂಡ ನ್ಯಾಯ ಸಿಕ್ಕಬೇಕು ಅಂತ ಹೇಳಿದ್ದಾರೆ. ಅದರಂತೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸರ್ವಾನುಮತದ ಎಲ್ಲ ಸಚಿವರು ಕೂಡ ಒಗ್ಗಟ್ಟಾಗಿ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಣ. ಇತಿಹಾಸ 35-40 ವರ್ಷಗಳ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ. ಜೊತೆಗೆ ಇದೆಲ್ಲ ತೀರ್ಮಾನ ಆಗಿದೆ. ಇನ್ನು ಪ್ರಿನ್ಸಿಪಲ್ ತೀರ್ಮಾನ ಏನಾದರೂ ನಾಗಮೋಹನ್ ದಾಸ್ ಅವರು ಒಳ್ಳೆಯ ಒಂದು ಸಮೀಕ್ಷೆಯನ್ನು ಮಾಡಿ ಇದನ್ನು ತೀರ್ಮಾನ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ತಿಳಿಸೋಣ. ಜೊತೆಗೆ ಏನೇ ಏರ್ಪೇರುಗಳಿದ್ರೂ ನಮ್ಮಲ್ಲೇ ಕುಂತು ಬಗೆಹರಿಸಿಕೊಂಡು ಮುಂದಿನ ಏನಾದರೂ ಮಾಡಿಫಿಕೇಷನ್ ಇದ್ದರೂ ಮಾಡ್ಕೊಳ್ಳೋಕೆ ಅವಕಾಶ ಇರ್ತದೆ. ಮುಖ್ಯ ವಿಷಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳ್ತಾರೆ.
ಸರ್, ಈಗ ಅಲೆಮಾರಿ ಸಮುದಾಯಗಳಿಗೆ ಕೊಟ್ಟಿದ್ದಂತ 1% ಅನ್ನು ಕೂಡ ಅವ್ರನ್ನ ಪ್ರತ್ಯೇಕವಾಗಿ ಗುರುತಿಸಿಲ್ಲ ಅನ್ನುವಂಥ ಆಕ್ರೋಶ ಅವ್ರಿಗೆ ಕಾರಣ.
ನಿಮ್ಮೆಲ್ಲರಿಗೂ ನಮಸ್ಕಾರ.
ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಫಸ್ಟ್ ಲಿಸ್ಟ್ ಅಲ್ಲಿ ಅವರನ್ನೇ ಹೆಸರನ್ನ ಮುಂದಿಟ್ಟಿದ್ರು. ವರ್ಗೀಕರಣ ಮಾಡುವಾಗ ಅವರ ಹೆಸರೇ ಇತ್ತು ಮುಂಚೆ, ಈಗ ಅವರಿಗೆ ಇಲ್ಲ ಅನ್ನೋ ತರಕಾಗಿದೆ.
ಅವ್ರಿಗೂ ನ್ಯಾಯ ಕೊಡುವಂಥ ತೀರ್ಮಾನ ಮಾಡಿದ್ದೇವೆ. Thank you.
ನಿನ್ನೆ ಏನು ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿಯ ಒಂದು ಏನು 6% ಲೆಫ್ಟ್ಗೆ ಮತ್ತು 6%, ರೈಟ್ಗೆ ಮತ್ತು 5%, ಇನ್ನು ಮಿಕ್ಕಂಥ ಎಲ್ಲ ಜಾತಿಗಳಿಗೂ ಕೂಡ ಏನು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದರೆ, ಒಂದು ಇವತ್ತು 5% ಮೀಸಲಾತಿನಲ್ಲಿ ಅಲ್ಲಿ ಲಂಬಾಣಿ, ಕೊರ್ಚ, ಕೊರ್ಮ ಇವೆಲ್ಲದಕ್ಕೂ ಕೂಡ ಏನು ಅವಕಾಶ ಮಾಡಿದ್ದಾರೆ. ನಾನು ಕೇಳೋದು ಮೈಕ್ರೋ ಮೈನಾರಿಟೀಸ್ ಏನಿದ್ದಾರೆ, ಸಣ್ಣ ಪುಟ್ಟ ಜಾತಿ, ಕೊರ್ಚ, ಕೊರ್ಮ ಇಂಥವೆಲ್ಲ ಏನು ಜಾತಿ ಇದೆ ಅವನ್ನೆಲ್ಲ ಕೂಡ ಇದ್ರೊಳಗಡೆ ಸೇರಿಸಿದ್ರೆ ಖಂಡಿತ ಅವ್ರು ಯಾರಿಗೂ ಕೂಡ ನೀವು ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಆ ಒಂದು ಸಣ್ಣ ಪುಟ್ಟ ಜಾತಿಗಳೇನಿದೆ ಅವಕ್ಕೆ ವಿಶೇಷವಾಗಿ ನೀವು ಮೀಸಲಾತಿಯನ್ನು ದೊರಕಿಸ್ಕೊಡ್ಬೇಕಿತ್ತು ಅಂತಕ್ಕಂಥದ್ದು ನನ್ನ ಒಂದು ಒತ್ತಾಯ ಕೂಡ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಅನುದಾನದ ವಿಚಾರ ಚರ್ಚೆ ಆಯ್ತು ನಿನ್ನೆ ಶಾಸಕರನ್ನ ಭರವಸೆ.
ಇಲ್ಲ, ಇವತ್ತು ಮತ್ತೆ ಇದೆ ಅನುದಾನದ್ದು ವಿಚಾರ, ಇವತ್ತು ಮತ್ತೆ ಚರ್ಚೆಗಿದೆ. ಅದು ನಿನ್ನೆ ಸರಿಯಾದ ರೀತಿಯಲ್ಲಿ ಅದು ಉತ್ತರ ಆಗಲಿಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಅನುದಾನ ಇವತ್ತು ಏನು 50 ಕೋಟಿ ರೂಪಾಯಿ ಇವತ್ತು ಆಡಳಿತ ಪಕ್ಷದ ಶಾಸಕರಿಗೆ ಎಲ್ಲರಿಗೂ ಕೂಡ ಪತ್ರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದಿದೆ. ಅವರ ವಿಶೇಷ ಅಧಿಕಾರಿಗಳ ಜೊತೆಯಲ್ಲಿ ಎಲ್ಲರೂ ಕೂಡ ಮಾಹಿತಿಯನ್ನು ಕೊಡಿ ಅಂತಕ್ಕಂಥದ್ದನ್ನ ಎಷ್ಟೆಷ್ಟು ಅನುಸಾರವಾಗಿ ಕೊಡಬೇಕು PWDಗೆ ಮತ್ತು ಬೇರೆ ಅಂತಕ್ಕಂಥದ್ದು ಪತ್ರವನ್ನು ಅವರಿಗೆಲ್ಲ ಕೂಡ ಹಾಕಿದ್ದಾರೆ. ಆದರೆ 224 ಶಾಸಕರಿಗೂ ಯಾಕೆ ಆ ಥರ ಪತ್ರವನ್ನು ಮುಖ್ಯಮಂತ್ರಿ ಕಚೇರಿಯಿಂದ ಬಂದಿಲ್ಲ ಅಂತಕ್ಕಂಥದ್ದು ನಮಗೆ ಯಕ್ಷ ಪ್ರಶ್ನೆ. ಆದ್ದರಿಂದ ಇವತ್ತು ಇದರಲ್ಲಿ ಅನುದಾನದಲ್ಲಿ ತಾರತಮ್ಯ ಆಗಬಾರ್ದು. ಒಂದು, ನಾನು ಕಳೆದ 2006-7ನೇ ಇಸ್ವಿನಲ್ಲಿ ನಮಗೆ ಶಾಸಕರಿಗೆ ಪ್ರದೇಶಾಭಿವೃದ್ಧಿ ನಿಧಿ 25 ಲಕ್ಷ ಇತ್ತು. ಅವ್ರ ಕ್ಷೇತ್ರಾಭಿವೃದ್ಧಿ ನಿಧಿಗೆ ನಮ್ಮ ವಿವೇಚನೆಯಲ್ಲಿ ಕೊಡಲಿಕ್ಕೆ, ಶಾಸಕರ ವಿವೇಚನೆಯಲ್ಲಿ. ಮತ್ತು 13-14ನೇ ಇಸ್ವಿನಲ್ಲಿ ಅದೇನಾಗಿತ್ತು, ಮತ್ತೆ 1 ಕೋಟಿಗೆ ಏರಿಸಿದ್ರು. 13-14ನೇ ಇಸ್ವಿನಲ್ಲಿ 1 ಕೋಟಿವರೆಗೂ ಕೂಡ ನಮಗೆ ಶಾಸಕರ ವಿವೇಚನಾ ನಿಧಿನ ಮಾಡಿದರು. ಮತ್ತು ಅದನ್ನು 14ರಲ್ಲಿ ಮತ್ತೆ 2 ಕೋಟಿಯನ್ನು ಮಾಡಿದರು. ನಂತರ ಈಗ ಅದು ಹಾಗೆ ಅದು ಸುಮಾರು 10 ವರ್ಷಗಳಾಗಿದೆ. ನಮಗೆ ಸ್ಥಳೀಯ ಅಭಿವೃದ್ಧಿಗೆ ನಮಗೆ ಹೆಚ್ಚಿನ ಒಂದು ಒತ್ತಡಗಳು ಎಲ್ಲ ಹಳ್ಳಿಗಳಿಂದನೂ ಕೂಡ ಬರೋದ್ರಿಂದ ಶಾಸಕರ ಅನುದಾನವನ್ನು ಹೆಚ್ಚು ಮಾಡಬೇಕು ಅಂತ ಕೂಡ ನಮ್ಮ ಒತ್ತಾಯ ಇದೆ. ಇದೆಲ್ಲದನ್ನು ಕೂಡ ಸದನದಲ್ಲಿ ಇವತ್ತು ಚರ್ಚೆಯನ್ನು ಮಾಡಲಿದ್ದೇವೆ.
ಸರ್, ಆರ್ಥಿಕ ಇಲಾಖೆ ಒಂದು ಪತ್ರ ಬರೆದಿದೆ, ಯಾವುದೇ ರೀತಿಯ ಮುಂಗಡ ಹಣ ಕೊಡೋಂಗಿಲ್ಲ, ನೀವು ಕೆಲಸಗಳನ್ನ ಟೆಂಡರ್ ಕರೆದು ಮಾಡಿ ಅಂತ. ಕಾಂಟ್ರಾಕ್ಟರ್ಗಳು ಹೇಗೆ ಮಾಡ್ತಾರ ಸರ್?
ಒಂದು ಆರ್ಥಿಕ ಇಲಾಖೆಯವರು ಕೊಟ್ಟಿರ್ತಕ್ಕಂಥದ್ದು ಇದು ಏನಂದರೆ ಊಟ ಕೊಟ್ಟು ಊಟ ಮಾಡಬೇಡ ಅಂತಕ್ಕಂಥ ದೃಷ್ಟಿನಲ್ಲಿ ಒಂದು ಯಾರು ಕೂಡ ಗುತ್ತಿಗೆದಾರರು ಮುಂದೆ ಬರ್ತಾರೆ. ಈ ಥರ ಆದೇಶಗಳನ್ನ ಆರ್ಥಿಕ ಇಲಾಖೆಯವರು ಕೊಟ್ಟರೆ ಏನು ಮಾಡಿದ್ದಾರೆ ಇವತ್ತು ಎಲ್ಲದನ್ನು ಕೂಡ ಅನುದಾನ ಬರದೇ ಇದ್ದರೂ ಕೂಡ ಅದನ್ನು ಟೆಂಡರ್ ಮಾಡಿ ಅಂತಕ್ಕಂಥ ಆದೇಶವನ್ನು ಇವತ್ತೇನು ಒಂದು ನಡವಳಿಯನ್ನು ಹೊರಡಿಸಿದ್ದಾರೆ. ಖಂಡಿತ ಅದು ಸರಿಯಲ್ಲ. ಅದಕ್ಕೆ ಇವ್ರ ಹತ್ರ ಹಣ ಇದ್ದರೆ ಇದನ್ನು ಆ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕೇ ಹೊರತು ಆ ಹಣ ಇಲ್ಲದೇ ಈ ಥರ ಮಾಡಿದ್ರೆ ಮಾಡಿದಂಥವನು ಯಾರು ಗುತ್ತಿಗೆದಾರ ಆಗ್ಬೋದು, ಯಾರು ಮುಂದೆ ಬರ್ತಾರೆ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ. ಈ ಥರ ಒಂದು ಅವೈಜ್ಞಾನಿಕವಾಗಿ ತೀರ್ಮಾನಗಳು ತಗೋಬಾರ್ದು ಅಂತಕ್ಕಂಥದ್ದು ನನ್ನ ಒತ್ತಾಯ.
50 ಕೋಟಿ ಬರುತ್ತೆ ಅಂತ ಖುಷಿಯಲ್ಲಿ ಸರ್ ಶಾಸಕರೆಲ್ಲ.
ಇಲ್ಲಿ ಕಾಂಗ್ರೆಸ್ ಶಾಸಕರಿಗೂ ಕೂಡ ಅದು ಅರ್ಥ ಆಗಬೇಕಾಗ್ತದೆ. ನಿಮ್ಗೆಲ್ರಿಗೂ ಕೂಡ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದೆ. ನಿಮ್ಗೇನು 50-50 ಕೋಟಿ ಏನು ಯಾರು ಸೂಪರ್ CM ಬಂದಿದ್ರಲ್ಲ, ಸುರ್ಜಿವಾಲ ಅವ್ರು ಬಂದಮೇಲೆ ಇದೆಲ್ಲ ಬೆಳವಣಿಗೆಗಳಾಗಿರ್ತಕ್ಕಂಥದ್ದು ಅಂತ ಈಗಾಗಲೇ ನಾವು ಸುಮಾರು ದಿವಸದಿಂದನೇ ಪ್ರಸ್ತಾಪ ಮಾಡಿದ್ದೆ. ಅದರಲ್ಲಿ ಅವ್ರು ಬಂದು ಶಾಸಕರನ್ನ ವೈಯಕ್ತಿಕವಾಗಿ ಅವರ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕೇಳಿದಾಗ ಎಲ್ಲರ ಅಭಿಪ್ರಾಯ ಏನಿತ್ತು, ನಮಗೆ ಅನುದಾನಗಳಿಗೆ ಲಭ್ಯ ಇಲ್ಲ, ಎಲ್ಲದೂ ಕೂಡ ಅವ್ರ ಅಳಲನ್ನು ಅವರು ತೋಡ್ಕೊಂಡಾಗ ಖಂಡಿತ ಅದಕ್ಕೆ ಸರ್ಕಾರ ಮುಂದಾಗಿ 50-50 ಕೋಟಿ ಕೊಡ್ತೇವೆ ಅಂತಕ್ಕಂಥದ್ದಕ್ಕೆ ಮುಂದಾದರು. ಬಟ್ ಅದರಲ್ಲೂ ಹಣ ಇಲ್ಲದೇ ಸುಮ್ಮನೆ ನೀವು ಕೆಲಸವನ್ನು ಮಾಡಿ ಟೆಂಡರ್ನ ಕರೀರಿ ಅಂತ ಇಲಾಖೆಗಳಿಗೆ ಹೇಳಿದ್ರೆ ಅದು ಎಷ್ಟು ಸರಿ? ಹಣ ಇದ್ದರೆ ಅದಕ್ಕೆ ಹಣವನ್ನು ಒದಗಿಸ್ಕೊಟ್ರೆ ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ರೆ ಅದಕ್ಕೆ ಅರ್ಥ ಇರ್ತದೆ. ಅದು ಬಿಟ್ಬಿಟ್ಟು ಆರ್ಥಿಕ ಇಲಾಖೆಯಿಂದ ಇವತ್ತು ಅವರು ಏನು ನಡವಳಿಯನ್ನು ಹೊರಡಿಸಿದ್ದಾರೆ, ಅದರಲ್ಲಿ ಹಣ ಇಲ್ಲದೆ ಇದ್ರೂ ಕೂಡ ನೀವು ಟೆಂಡರ್ ಮಾಡಿ ಅಂತಕ್ಕಂಥ ಆದೇಶ ಹೊರಡಿಸಿರೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ವಾದ.
ನಿರ್ಧಾರ ಈ ಆರ್ಡರನ್ನು ಮಾಡೇ ಇಲ್ಲ, SC reservation ST reservation ಆಗೇ ಇಲ್ಲ ಅಂಥೇಳಿ ಅವರು ಊರೂರು ತಿರ್ಕೊಂತ ಹೇಳ್ಕೊತ ಹೋದರು, ಹಸಿ ಸುಳ್ಳನ್ನು ಹೇಳ್ಕೊತ ಹೋದರು. ಈಗ ನಮಗೆ ತಿಳಿದು ಬಂದಿದ್ದು ಅದ 17% ರಿಸರ್ವೇಷನ್ ಮೇಲೆ ಈಗ ಒಳ ಮೀಸಲಾತಿಯನ್ನು ಮಾಡ್ತಿದ್ದಾರೆ, ಅದನ್ನು ಪ್ರಕಟಿಸಿದ್ದಾರೆ ಅಂತೇಳಿ. ಹಾಗಾಗಿ ನಾನು ಸಿದ್ದರಾಮಯ್ಯನವರಿಗೆ ಕೇಳೋಕೆ ಇಚ್ಛೆಪಡ್ತೀನಿ, ಈ 17% ರಿಸರ್ವೇಷನ್ ನೀವು ಯಾವ ಮಾನದಂಡದ ಮೇಲೆ ಮಾಡ್ತಾ ಇದ್ದೀರಿ? ಭಾರತೀಯ ಜನತಾ ಪಕ್ಷ ಏನು 17% ಇರ್ತೋ ಅದ ಮಾನದಂಡ, ಅದ ಆಧಾರದ ಮೇಲೆ ಮಾಡ್ತಾ ಇದ್ದೀರೋ, ಅಥವಾ ನಿಮ್ಮ ಸರ್ಕಾರ ಮತ್ತೆ ಯಾವಾಗಾದರೂ ಇದ್ರ ಬಗ್ಗೆ ಏನಾದರೂ ಮಾಡ್ತು ಅಂತ ಕೇಳ್ತಾ ಇದ್ದೇನೆ. ನಿಮ್ಮ ಹಸಿ ಸುಳ್ಳು ಇವತ್ತು ಹೊರ ಬಂದಿದೆ ಅನ್ನುವಂಥ ವಿಷಯ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ಹಿಂದೆ ಸದಾಶಿವ ಆಯೋಗ, ನಮ್ಮ ಮಾಧುಸ್ವಾಮಿಯವರ ಆಯೋಗ, ನೂರಾರು ಕೋಟಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಆಯೋಗ, ಈ ಎಲ್ಲ ಆಯೋಗಗಳ ಆಶಯಗಳನ್ನು ಬದಿಗಿಟ್ಟು ಸುಪ್ರೀಂ ಕೋರ್ಟು ತನ್ನ ಆರ್ಡರ್ದಲ್ಲಿ, ತನ್ನ ಆದೇಶದಲ್ಲಿ ಏನು ವಿಷಯಗಳನ್ನು ಪ್ರಸ್ತಾಪಿಸಿತ್ತು, ಹಿಂದುಳಿದವರು ಅತಿ ಹಿಂದುಳಿದವ್ರ ಬಗ್ಗೆ ಕಾಳಜಿ ತೆಗೆದುಕೊಳ್ಬೇಕನ್ನುವಂಥ ಆ ಎಲ್ಲ ವಿಷಯಗಳನ್ನು ಬದಿಗಿಟ್ಟು ನಮಗೆ ತಿಳಿದ ಮಟ್ಟಿಗೆ ಇವತ್ತೊಂದು ತೇಪೆ ಹಚ್ಚುವಂಥ ಒಂದು ಹೊಸ ಮಾನದಂಡವನ್ನು ಸಿದ್ದರಾಮಯ್ಯನವರು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಗೆ ತೆಗೆದುಕೊಂಡಂತೇಳಿ ತಿಳಿದು ಬಂದಿದೆ. ನಾವು ಭಾರತೀಯ ಜನತಾ ಪಕ್ಷದವರು ಇದನ್ನು ಕಾಯ್ತಾ ಇದ್ದೇವೆ. ವಿಧಾನಸಭೆ ಅಧಿವೇಶನ ನಡೆದ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಂದು ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡಲಿ. ನಮಗೆ ಗೊತ್ತಾಗಿತ್ತು ಅವ್ರು ಏನು ಮಾಡಿದ್ದಾರೆ, ಏನು ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂಥೇಳಿ.
ಭಿಕ್ಷಾ ಬೇಡಿ ತಿರುವಂಥ ಚಿಕ್ಕ ಚಿಕ್ಕ ಜಾತಿಗಳಿದಾವೆ, ಎಲ್ಲ ವರದಿಯಲ್ಲಿ ಬಂದಿದ್ದಾವ, ಅತಿ ಹಿಂದುಳಿದ ಜಾತಿಗಳಿದಾವೆ. ಅವಕ್ಕೆ ಯಾವಕ್ಕೂ ನ್ಯಾಯ ಕೊಡುವಂಥ ವಿಷಯ ಮಾಡ್ದೆ ಒಂದು ರಾಜಕೀಯ ನಿರ್ಧಾರವನ್ನು ಸಿದ್ದರಾಮಯ್ಯನವರು ತೆಗೆದುಕೊಂಡಿದ್ದಾರೆ. ಅವರು ಹೇಳೋದೊಂದು, ಮಾಡೋದೊಂದು, ಕುರ್ಚಿ ಆಸೆಗಾಗಿ ಇವತ್ತೊಂದು ಬೇರೆ ಬೇರೆ ಸಮಾಜಗಳಿಗೆ ನ್ಯಾಯ ಕೊಡಿಸುವಂಥ ಏನೋ ಒಂದು ಅವಕಾಶ ಇತ್ತು. ಸಮಾಜದಲ್ಲಿ ಹಿಂದುಳಿದಿರುವಂಥ, ಅತ್ಯಂತ ಹಿಂದುಳಿದಿರುವಂಥ ಸಮಾಜಗಳಿಗೆ ನ್ಯಾಯ ಕೊಡುವಂಥ ಅವಕಾಶ ಏನಿತ್ತು, ಆ ಅವಕಾಶವನ್ನು ಸಂಪೂರ್ಣ ನೀರಿಗೆ ಹಾಕುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡಿದಾರಂತ ಅನಿಸ್ತೈತಿ. ಇದ್ರ ಬಗ್ಗೆ ನಾವು ಸದನದ ಒಳಗೆ ಮತ್ತು ಸದನದ ಹೊರಗೆ ಸಂಪೂರ್ಣವಾಗಿ ನಾವು ಹೋರಾಟವನ್ನು ಮಾಡ್ತೇವೆ.
ಸರ್, ಆಮೇಲೆ ಈ ಧರ್ಮಸ್ಥಳ ವಿಚಾರವಾಗಿ ಯೂಟ್ಯೂಬರ್ಗಳಿಗೆ ಕ್ರಿಶ್ಚಿಯನ್ ಮಿಷನರಿಗಳಿಂದ ದುಡ್ಡು ಹೋಗಿದೆ, ಫಂಡ್ ಹೋಗಿದೆ ಅಂತ ನಿಮ್ಮದೇ ಪಕ್ಷದ ನಾಯಕರು ಶ್ರೀನಿವಾಸ್ ಪೂಜಾರಿ ಅವರು ಆರೋಪ ಮಾಡಿದ್ದಾರೆ ಸರ್. ಆ ಥರ ಏನಾದರೂ ನಡೀತಿದೆಯಾ ಸರ್?
ಇದು ಸಂಪೂರ್ಣವಾಗಿ ಮೇಲ್ನೋಟಕ್ಕೆ ಕಂಡುಬರುವಂಥ ಸತ್ಯ. ಇವತ್ತು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮೇಲೆ, ಹಿಂದೂ ವಿಚಾರಗಳ ಮೇಲೆ, ಹಿಂದೂ ಸಂಸ್ಥೆಗಳನ್ನು ನಡೆಸ್ತಿರುವಂಥವ್ರ ಮೇಲೆ ಇವತ್ತು ಪ್ರಹಾರ ಮಾಡೋದ್ರ ಮೂಲಕ ನಮ್ಮ ನಂಬಿಕೆ, ನಮ್ಮ ಧರ್ಮ, ನಮ್ಮ ವಿಚಾರ, ನಮ್ಮ ಸಂಸ್ಥೆಗಳು, ನಮ್ಮ ಸ್ಥಳಗಳನ್ನು ವೀಕ್ ಮಾಡುವಂಥ ಕೆಲಸ ಇವತ್ತು ಬೇರೆ ಬೇರೆ ಸಂಸ್ಥೆಗಳಿಂದ ನಡೀತಾವೆ. ಬೇರೆ ಬೇರೆ NGOಗಳ ಮೂಲಕ ಕ್ರಿಶ್ಚಿಯನ್ನ ಮತಾಂಧ ಶಕ್ತಿಗಳಿರ್ಬೋದು ಅಥವಾ ಕೃಷ್ಣ ಇದು ಬೇರೆ ಬೇರೆ ನಡೆದಿದ್ದಾವೆ ಅಂಥೇಳಿ ಈ ರೀತಿ ಸಂಶಯ ಇವತ್ತು ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ನಡೆದಿದೆ. ಅದ್ರ ಬಗ್ಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕೇಂದ್ರಕ್ಕೆ ಬರೆದಿದ್ದಾರೆ. ನಾನು ಕೂಡ ಒತ್ತಾಯ ಮಾಡ್ತೀನಿ, ಇದ್ರ ಸತ್ಯಾಸತ್ಯತೆ ಹೊರ ಬರೋಕೆ ಇದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು,
ಆಮೇಲೆ
ಇಡಿ ಎನ್ಕ್ವೈರಿ ಆಗ್ಬೇಕಂತ ಹೇಳಿ, ಇಡಿ ಎನ್ಕ್ವೈರಿ ಆಗಿ ಪತ್ರ
NIA ಎನ್ಕ್ವೈರಿ ಆಗಬೇಕಾಗುತ್ತೆ.
ಸರ್, ಆಮೇಲೆ ಈ ತಿಮರೋಡಿ ಏನಿದ್ದಾರೆ, ಇವರೇ ಅಲ್ಲೊಂದು ಕೊಲೆಯನ್ನ ಮಾಡಿ ಶವವನ್ನು ಊತಿಟ್ಟಿದ್ದಾರೆ ಅಂತ ಮತ್ತೊಬ್ಬರು ದೂರುದಾರರು ಬಂದು ಕಂಪ್ಲೇಂಟ್ ಮಾಡಿದ್ದಾರೆ ಸರ್.
ಅಲ್ಲ, ಇದು ಎಲ್ಲದ್ರ ಬಗ್ಗೆ ವಿಚಾರಣೆ ಆಗ್ಬೇಕು ಅಂಥೇಳಿ ಸರಿಯಾದ ವಿಚಾರಣೆ ಆಗಬೇಕು. ತೇಪೆ ಹಚ್ಚುವಂಥ ಕೆಲಸ ಯಾರನ್ನವ್ರನ್ನ ಟಾರ್ಗೆಟ್ ಮಾಡಿ ಇವತ್ತೇನು ಮಾಡ್ತಿದ್ದಾರೆ ಆ ಕೆಲಸ ಆಗಬಾರ್ದು. ನಿಜವಾದ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಹೇಳಿದ್ದಾರೆ. ನಿನ್ನೆ ಧರ್ಮಾಧಿಕಾರಿಗಳು ಕೂಡ ಅದೇ ಹೇಳಿದ್ದಾರೆ, SITಯಿಂದ ಸತ್ಯ ಹೊರ ಬರಲಿ ಅಂಥೇಳಿ. ಆದರೆ ಈ ಸರ್ಕಾರ ಈ SIT report ಕೊಡೋದಿಲ್ಲ, ಇದನ್ನು ಮುಗಿಸೋದೂ ಇಲ್ಲ, ಇದನ್ನು ಹಿಂಗೆ ಕಂಟಿನ್ಯೂ ಮಾಡ್ಕೊತ ಇದ್ರ ಬಗ್ಗೆ ಒಂದು ಸಂಶಯ ಇಟ್ಟು ಹೋಗುವಂಥ ವಿಚಾರ ಅವ್ರದ್ದು ಇದ್ದಂಗೆ ಐತೆ. Thank you.